ಗಿರೀಶ್ ಕಾರ್ನಾಡ್ ಅವರ ನಾಟಕ Anjumallige. ಸತೀಶ್, ಗೌತಮ್, ಯಾಮಿನಿ ಮತ್ತು ಜೂಲಿಯಾ ಅಡಿಗೆ ಮನೆಯಲ್ಲಿ ಊಟ ಮುಗಿಸುತ್ತಿದ್ದಾರೆ.
ಮೊನ್ನೆ ಅವಳ ತಂದೆ ತಾಯಿ ಬರುವರಿದ್ರು, ಅವಳ 21ನೇ ಹುಟ್ಟುಹಬ್ಬಕ್ಕಂತ. ಅವರಿಲ್ಲಿ ಬಂದಾಗ ಅವ್ರಿಗೆ ಹೇಳ್ಬಿಡೋದು ಅಂತ ನಿರ್ಧಾರ ಆಯಿತು. ಅವರು ಫ್ರಾನ್ಸ್ನಿಂದ ಬಂದು ಹೋಟೆಲ್ ತಲುಪುವಷ್ಟರಲ್ಲಿ 4 ಗಂಟೆ ಆಗ್ತದೆ. ಚಹಾ ಪಹ ಮುಗಿಸೋದ್ರೊಳಗೆ 5. ಆಗ ಜೂಲಿಯಾ ಅವರಿಗೆ ಹರಿನನ್ ಬಗ್ಗೆ ಹೇಳೋದು. ಆಮೇಲೆ 5:30ಗೆ ಸರಿಯಾಗಿ ಹರಿನ್ ಬರೋದು. ಜೂಲಿಯಾ ತನ್ನ ತಂದೆ ತಾಯಿಗೆ ಅವರು ಪರಿಚಯ ಮಾಡಿಕೊಡೋದು. ಹರಿನ್ ಅವತ್ತು ಸಂಜೆ ಅವ್ರ ಜೊತೆಗೆ ಊಟ ಮಾಡೋದು ಅಂತ ಕಾರ್ಯಕ್ರಮ ನಿಕ್ಕಿ ಆಯಿತು.
ಅಷ್ಟು ಸುಲಭ, ಸರಳ.
ಅಷ್ಟು ಸುಲಭ, ಸರಳ.
ಆಗ ಫೌಂಟೇನ್ ಬ್ಲೌದಿಂದ ಬಂದ ಕರ್ನಲ್ ಪಾಮರ್ ಜೋನ್ಸ್ ಹೆರ್ರೆಯನ್ನು ಪ್ರೀತಿಯಿಂದ ತಪ್ಕೋತಾನೆ. ಏನು ಹೇಳಲಿ, ನಮಗೆ ಯಾವಾಗಲೂ ನಿನ್ನಂಥ ಕರಿಯ ಅಳಿಯನೇ ಬೇಕಾಗಿತ್ತು ಅಂತ ಅವನನ್ನ ಸ್ವಾಗತಿಸ್ತಾನೆ. ವಾಹ್!
ನಿನಗೆ ಗೊತ್ತಿರ್ಬೇಕಲ್ಲ, ಕಳೆದ ವರ್ಷ ಪೆಟ್ರೇಷಿಯಾಳ ತಂಗಿ ಸೂಟಿಯಲ್ಲಿ ಬಂದಾಗ ಅವಳ ತಂದೆ ಪೆಟ್ರೇಷಿಯಾಗೆ ಬರೆದಿದ್ನಂತೆ, ನಿನ್ನ ತಂಗಿ ಅರಬ್ರು ಇಂಡಿಯನ್ರಂಥ ಸಂಶಯಾಸ್ಪದ ಜನರ ಸಂಗತಿಗೆ ಬೀಳದೇ ಇರೋ ಹಾಗೆ ಅಂತ.
ಆಮೇಲೆ
ಆಮೇಲೇನು, ಹರಿನ್ ಸರಿಯಾಗಿ 5:30ಗೆ ಅವರಿದ್ದ ಹೋಟ್ಲಿಗೆ ಹೋದ.
ಕೊರಳ ಸುತ್ತ ರೇಷ್ಮೆಯ ಸ್ಕಾರ್ಫು, ಥಳ ಥಳ ಹೊಳೆಯೋ ಉದ್ದನ ಕೂದಲು ಒತ್ತಿ ಒತ್ತಿ ಹಿಂದಿನ ತನಕ ಬಾಚಿದ್ದು. ಅವನ ಆ ಪಕ್ಕಾ ಇಂಗ್ಲಿಷ್ ಪಲಕು ಕಣ್ಣಿಗೆ ಕಟ್ಟುತ್ತದೆ ಚಿತ್ರ.
ಅವರ ರೂಮಿಗೆ ಹೋಗಿ ಬಾಗಿಲು ತಟ್ಟದ್ನಂತೆ. ಬಾಗಿಲು ತೆಗೆದ್ರೆ ಬಾಗ್ಲಲ್ಲೇ ಕರ್ನಲ್ ನಿಂತಿದ್ನಂತೆ, ದಾರಿ ಅಡ್ಡಗಟ್ಟಿ. ಹರಿನ್ ತನ್ನ ಹೆಸರು ಹೇಳಿದ್ನಂತೆ.
I am Herre, Herre Chowdre.
ಆ ಕರ್ನಲ್, ನೀನು ಯಾರು ಅನ್ನೋದು ನನಗೆ ಬೇಕಾಗಿಲ್ಲ, ಹೊರಟೋಗಿ ಇಲ್ಲಿಂದ ಅಂದಂತೆ. ಆ ಕ್ಷಣಕ್ಕೆ ಕೋಣೆ ಒಳಗಿನಿಂದ ಪೆಟ್ರಿಷಾ ಕೂಕ್ಕೊಂಡ್ಲಂತೆ, ಹೆರ್ರೆ, ಅವರು ನನ್ನನ್ನು ಕಿಡ್ನಾಪ್ ಮಾಡ್ತಿದ್ದಾರೆ, ಈಗ ನೀನು ಹೋದ್ರೆ ಇನ್ನೆಂದೂ ನಮ್ಮಿಬ್ಬರು ಭೇಟಿ ಆಗೋದಿಲ್ಲ ಅಂತ. ಹರಿನು, ಕ್ಷಮಿಸ್ರಿ, ನಾನು ಒಳಗೆ ಹೋಗಬೇಕು, ಪೆಟ್ರಿಷಾನ ಮಾತಾಡಿಸ್ಬೇಕು ಅಂತ ಮುಂದೆ ಹೆಜ್ಜೆ ಇಟ್ಟನಂತೆ. ಆಗ ಕರ್ನಲ್ ಮುಷ್ಟಿ ಕಟ್ಟಿ ಒಂದು ಗುದ್ದು ಲಗಾಯಿಸಂದಂತೆ ಹೆರ್ರೆ ಮೂಗಿನ ಮೇಲೆ.
ಏ, ಏನಿದು ಪಾಪ, ಆ ಹರಿನನ್ ಬಗ್ಗೆ ಇಷ್ಟ್ಯಾಕ್ ಕರುಳಿಲ್ಲದವರ ಹಾಗೆ ಮಾತಾಡ್ತಿದ್ದೀರಿ?
ಹರಿನ್ ಹೇಳಿದ್ದನ್ನ ಅವನು ಹೇಳಿದ ಹಾಗೆಯೇ ಹೇಳ್ತಿದ್ದೇನೆ, ನನ್ನದೊಂದಕ್ಷರ ಸೇರಿಸಿಲ್ಲ.
ಪಾಪ, ಆ ಹೆರ್ರೆಗೆ ಒಂದು ಕೊಡ್ಬೇಕಂತ ನಾನೆಷ್ಟು ಸರ್ತೆ ಹೊಳು ಹಾಕಿದ್ದೇನೆ ಗೊತ್ತಿದೆಯೇನು? ಹೆರ್ರೆ ತಗೋ, ಇದು ನಿನ್ನ ಪೋಷ್ ಇಂಗ್ಲಿಷ್ ಆಕ್ಸೆಂಟ್ ಸಲುವಾಗಿ.
ಆದ್ರೆ ಅವ ಇಷ್ಟೂ ಪಕ್ಕ ಇಂಗ್ಲಿಷ್ ಮೆನ್ ಆಗಲಿಕ್ಕೆ ಕಲಿತದ್ದಾದ್ರೂ ಎಲ್ಲಿ?
ನೋಡು ಜೂಲಿಯಾ, ನಾವಿಬ್ಬರು ಮುಂಬೈಯಲ್ಲಿ ಕಾಲೇಜಿನಲ್ಲಿದ್ದಾಗ ಅವ ನಮ್ಮ ಹಾಗೆ ಇದ್ದ. 6 ತಿಂಗಳ ನಂತರ ಇಲ್ಲಿ ಬಂದು ನೋಡ್ತೇನೆ, ಈಟನ್ನೋ ಹೆರ್ರೇನೋ ಯಾವುದೋ ಪಬ್ಲಿಕ್ ಸ್ಕೂಲಿನಿಂದ ಬಂದವರ ಹಾಗೆ ಇಂಗ್ಲಿಷ್ ಆಗಿಬಿಟ್ಟಿದ್ದ.
ಆದ್ರೆ ನೀ ಏನೇ ಅನ್ನು ಗೌತಮ್, ಹರೀನ್ ಒಳ್ಳೆಯವ, ಸೊಕ್ಕಿಲ್ಲ. ನಮ್ಮ ಪಬ್ಲಿಕ್ ಸ್ಕೂಲ್ ಹುಡುಗರ ಹಾಗೆ ಒಣ ಅಹಂಕಾರ ಇಲ್ಲ.
ಅವನ ಗೆಳತಿಯರ ಲಿಸ್ಟನ್ನೇ ನೋಡಲ್ಲ. Cornelia Prior Smith, Zoe Rees Williams, ಈಗ ಪೆಟ್ರೀಷಿಯಾ ಪಾಮರ್ ಜೋನ್ಸ್, ಎಲ್ಲ ಡಬ್ಬಲ್ ಅಡ್ಡ ಹೆಸರು.
ನಿಮಗೆಲ್ಲ ಹೊಟ್ಟೆ ಕಿಚ್ಚು ಅಷ್ಟೇ, ನಿಮಗೆ ಸಿಗ್ದಿದ್ದನ್ನೋ ಅವ ದೊರಕಿಸ್ಕೊಂಡ ಅಂತ. ಆಗ್ಲಿ, ಈಗ ಸಾಕ್ ಮಾಡ್ರಿ ಆ ಹರಿನನ್ ಕತೆ.
ಅರೆ, ಕತೆಯ ಕ್ಲೈಮ್ಯಾಕ್ಸನ್ನೇ ಇನ್ನೂ ಹೇಳಿಲ್ಲ. ಹರಿನಲ್ಲಿಂದ ನೇರ ಇಲ್ಲಿಗೆ ಬಂದ. ಮೂಗ್ನಿಂದ ರಕ್ತ ಸುರಿತಿತ್ತು, ಕೂದಲು ಅಸ್ತವ್ಯಸ್ತವಾಗಿತ್ತು, ಇನ್ನೂ ಅಳ್ತಾನೆ ಇದ್ದ. ಆದರೆ ಇಲ್ಲಿ ನಮ್ಮ ಜೊತೆಗೆ ಮಾತಾಡ್ತಿದ್ದ ಹಾಗೆ ಒಂದು ಅರ್ಧ ತಾಸಿನಲ್ಲಿ ಅವನ ಇಡೀ ಕತೆನೇ ಬದಲಾಗ್ಬಿಟ್ಟಿತ್ತು. ಅವನೇ ಹೀರೋ ಆದ. ಪ್ರತ್ಯುತ್ಪನ್ನಮತಿ. ಒಂದೇ ಒಂದು ಮಾತಿಗೆ ಹೇಗೆ ಕರ್ನಲ್ನ ಬಾಯಿ ಮುಚ್ಚಿಸ್ಬಿಟ್ಟೆ, ಅವನ ಕಡೆಗೆ ತಿರುಗಿ ಕೂಡ ನೋಡದೆ ಬಂದ್ಬಿಟ್ಟೆ ಅನ್ನೋದನ್ನ ಬಣ್ಣ ಬಣ್ಣ ಹಚ್ಚಿ ಹೇಳ್ದ.
ಅಡಿಗೆ ಬಿದ್ದರೂ ಮೂಗು ಮೇಲೆ. ಸತೀಶ್, ನೀ ಅಂಥ ಮೂರ್ಖನನ್ನು ಹೇಗೆ ಸಹಿಸಿಕೊಳ್ಳುತ್ತೀಯೋ ದೇವರೇ ಬಲ್ಲ.
ನನ್ನ ತಮ್ಮ ಎಂಥ ಮೂರ್ಖರನ್ನೂ ಸಹಿಸಿಕೊಳ್ಳಬಲ್ಲ.
ಉದಾಹರಣೆಗೆ ನಾನೇ ಇದ್ದೇನಲ್ಲ.
<laughs> ಈಗ ನೀವಿಬ್ರು ಹೊರಗೆ ಹೋಗ್ರಿ, ನಾವು ಟೇಬಲ್ ಸಾಫ್ ಮಾಡ್ಬೇಕಾಗಿದೆ.
ನಮ್ಮನ್ನ ಯಾಕೆ ಹೊರಗೆ ಅಟ್ತಿ? ನಾವು ಸ್ವಲ್ಪ ಕೈ ನೀಡ್ತೇವಲ್ಲ.
ನೀನು ಭಾರತೀಯ ಗಂಡಸು, ಮನೆ ಕೆಲ್ಸದಲ್ಲಿ ಕೈ ಹಾಕೋದು ನಿನಗೆ ಹೇಳಿದ್ದಲ್ಲ, ಹೊರಡ್ರಿ.
ಅಡ್ಡಿ ಇಲ್ಲ ಸತೀಶ್, ಅದ್ಭುತವಾಗಿದೆ ನಿನ್ನ ಫ್ಲಾಟ್.
ಆದರೂ ಸ್ವಲ್ಪ ತುಟ್ಟಿ ಬಿತ್ತು.
ಶುಭವಾರ್ತೆಯನ್ನೇ ಸೂಚಿಸುತ್ತಿದ್ದರೆ ದುಡ್ಡಿನ ಪ್ರಶ್ನೆ ಗೌಣ ಬಿಡು.
ಗೊತ್ತಿಲ್ಲಪ್ಪ, ನಾನು ಜೂಲಿಯಾಗಿ ಹೇಳಿದ್ದೇನೆ.
Sample complete. Ready to continue?